Hi hello friends, welcome back to my channel. Friends, ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಮನೆ ಕ್ಲೀನ್ ಮಾಡುವಾಗ ನಮ್ಮ ಮನೆ ದೇವ್ರಿಗೆ ಹರಕೆ ಇದೆ ಅಂದರೆ ನಮ್ಮ ಮನೆ ದೇವ್ರ ಹಬ್ಬನ ಮಾಡಬೇಕು, ಅದಕ್ಕೋಸ್ಕರ ನಾನಿಲ್ಲಿ ಮನೆ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೀನಿ ಅಂತ ವಿಡಿಯೋನ ಹಾಕಿದ್ದೆ ಅಲ್ವಾ. ನಾವು ನಮ್ಮ ಮನೆ ದೇವ್ರಿಗೆ ಹರಕೆನ ಒಪ್ಪಿಸಿದ್ದು ಭಾನುವಾರ ಇಪ್ಪತ್ತೆಂಟನೇ ತಾರೀಕಲ್ಲಿ ಏಪ್ರಿಲ್ ತಿಂಗಳಲ್ಲಿ. ಕಾರಣಾಂತರದಿಂದ ನನಗೆ ವಿಡಿಯೋನ ಹಾಕೋದಕ್ಕೆ ಆಗಿರಲಿಲ್ಲ, ಇವಾಗ ವಿಡಿಯೋನ ಹಾಕ್ತಾಯಿದ್ದೀನಿ. ಈ ವಿಡಿಯೋ ಏಪ್ರಿಲ್ ಇಪ್ಪತ್ತೆಂಟು ಭಾನುವಾರ ಬೆಳಗ್ಗೆ ಬೆಳಗಿನ ಜಾವ ಮೂರುವರೆಲಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನಾವು ಬೇಗನೆ ಎದ್ದು ಸ್ನಾನ ಎಲ್ಲ ಮಾಡಿ ಹೊಸ ನೀರು ತಗೊಂಡು ಬಂದು ದೇವ್ರ ಪೂಜೆ ಎಲ್ಲ ಮಾಡಬೇಕು. ಹಾಗಾಗಿ ಮೂರುವರೆಗೆ ಎದ್ದಿದ್ವಿ ನಾನು ನಮ್ಮ ಮನೆಯವರೆಲ್ಲರೂ. ಪಾತ್ರೆ ಎಲ್ಲ ರಾತ್ರಿಯೇ ತೊಳೆದಿಟ್ಟಿದ್ವಿ, ನೀರಿಗೆ ಬೇರೆ ಫುಲ್ ಪ್ರಾಬ್ಲಮ್ ಆಗಿತ್ತು. ಇಲ್ಲಿ ಹುಡುಗರು ಪಾಪ ಈಚೆ ಮಲಗಿದ್ದಾರೆ, ಒಳಗಡೆ ಜಾಗ ಇಲ್ದಿರೋ ಕಾರಣ. ನಮ್ಮ ಚಿಕ್ಕತ್ತೆ ಮೊಮ್ಮಕ್ಕಳು ಹಾಗೆ ನನ್ನ ನಾದಿನಿ ಮಗ, ನಮ್ಮ ಚಿಕ್ಕತ್ತೆ ಮಕ್ಕಳೆಲ್ಲ ಈಚೆ ಕಡೆನೇ ಮಲಗಿದ್ರು. ಪಾಪ ಅವರು ಒಂದು ಗಂಟೆ ರಾತ್ರಿ ತನಕನೂ ನೀರು ತಗೊಂಡು ಬಂದರು ನಲ್ಲಿಯಿಂದ. ಮನೆ ನಲ್ಲಿಗಳಿಗೆ ನೀರು ಸರಿಯಾಗಿ ಬಿಟ್ಟಿರಲಿಲ್ಲ, ಹಾಗಾಗಿ ಪಾಪ ಒಂದು ಗಂಟೆ ರಾತ್ರಿ ಗಂಟನೂ ಅವರು ನೀರು ಹೊತ್ತರು. ನಾವೆಲ್ಲ ಪಾತ್ರೆ ಎಲ್ಲ ತೊಳೆದಿಟ್ವಿ, ನಾನು ನಮ್ಮ ಚಿಕ್ಕತ್ತೆ ಎಲ್ಲರೂ. ಇವಾಗ ಮೂರುವರೆಯಲ್ಲಿ ಸ್ನಾನ ಮಾಡಿಕೊಂಡು ನಾವು ಹೊಸ ನೀರು ತರೋದಕ್ಕೆ ಹೋಗ್ತಾ ಇದ್ದೀವಿ. ನಾನು, ನಮ್ಮ ಮನೆಯವರು, ನಮ್ಮ ಚಿಕ್ಕತ್ತೆ ಮಗ, ನಮ್ಮ ಅತ್ತೆ, ನಮ್ಮ ಚಿಕ್ಕತ್ತೆ, ಈ ರೀತಿ ಎಲ್ಲರೂ ಹೋಗಿ ನಾವು ಹೊಸ ನೀರು ತರೋದಕ್ಕೆ ನೀರಿನ ಟ್ಯಾಂಕ್ ಹತ್ರ ಬರ್ತಾಯಿದ್ವಿ. ಎಲ್ಲರೂ ಸ್ನಾನ ಮಾಡ್ಕೊಂಡ್ವಿ. ನಾನು, ನಮ್ಮ ಮನೆಯವರು, ನಮ್ಮ ಚಿಕ್ಕತ್ತೆ ಮಗ ಮತ್ತು ನನ್ನ ಮಗ, ಇಷ್ಟು ಜನ ಸ್ನಾನ ಮಾಡ್ಕೊಂಡ್ವಿ. ನನ್ನ ಮಗಳು ಇನ್ನೂ ಎದ್ದಿರಲಿಲ್ಲ, ಹಾಗಾಗಿ ಎಲ್ಲರೂ ನಲ್ಲಿ ಹತ್ರ ಬಂದು ಪೂಜೆ ಸಾಮಾನೆಲ್ಲ ತಗೊಂಡು ಬಂದಿದ್ವಿ. ತಗೊಂಡು ಬಂದು ಇಲ್ಲೆಲ್ಲ ನೀರು ಹಾಕಿ ತೊಳೆದ್ಬಿಟ್ಟು ಎಲ್ಲನೂ ಹುಣಸೆಹಣ್ಣು ಹಾಕೊಂಡು ಬೆಳಿಕೊಂಡು ಹೊಸ ನೀರು ಅಂತ ಒಂದು ಚಿಕ್ಕ ಮಡಿಕೆನೂ ಕೂಡ ತಂದಿದ್ವಿ. ಅದರಲ್ಲಿ ಮತ್ತು ಸ್ಟೀಲ್ ಬಿಂದಿಗೆಲೆಲ್ಲ ನಾವು ನೀರು ತಗೊಂಡು ಹೋಗಬೇಕು.
ಮಡಗ್ಲಾ? ಅಲ್ಲ, ಇದು ಮಡಗ್ ಇದು ಮಡಗ್ಲಾ ಅಂತಂದು.
ನಮ್ಮ ಚಾಮರಾಜನಗರದ ಕಡೆ ಮದುವೆ ಮಾಡುವಾಗಾದರೂ ಅಷ್ಟೇ, ಗೌರಿ ಹಬ್ಬ ಮಾಡುವಾಗಾದ್ರೂ ಅಷ್ಟೇ, ಈ ಹೊಸ ನೀರು ಅಂತ ಏನು ತಗೊಂಡು ಹೋಗ್ತೀವಿ, ಇದನ್ನು ತಗೊಂಡು ಹೋದ್ಮೇಲೆ ನಾವು ಅಡುಗೆ ಎಲ್ಲ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋಬೇಕಾಗುತ್ತೆ. ಅದಕ್ಕೂ ಮುಂಚೆ ನಾವು ಏನು ಮಾಡೋ ಹಾಗಿಲ್ಲ, ಅಂದರೆ ಅಡುಗೆ ಮಾಡೋ ಹಾಗಿಲ್ಲ, ಮತ್ತು ಮರಿನೂ ಕೂಡ ಒಪ್ಸೋ ಹಾಗಿಲ್ಲ. ನಾವು ಅದಕ್ಕೇ ಬೇಗನೆ ಎದ್ದು ಈ ರೀತಿ ಹೊಸ ನೀರು ತಗೊಂಡು ಹೋಗೋಕ್ಕೆ ಬಂದಿದ್ದೀವಿ. ನಲ್ಲಿ ಹತ್ರ ಬಂದು
ಎಲ್ಲ ತೊಳೆದು ಬಿಂದಿಗೆಗೆ ನೀರು ತುಂಬಿಸಿದ್ದೀವಿ.
ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ವಿಭೂತಿ ಗಟ್ಟಿ ಇಟ್ಟು ಪೂಜೆ ಮಾಡಿಕೊಂಡು ಮನೆಗೆ ಹೊಸ ನೀರು ತಗೊಂಡು ಹೋದ್ಮೇಲೆ ಅಡುಗೆ ಕೆಲಸ ಎಲ್ಲ ಶುರು ಮಾಡೋದು. ರಾತ್ರಿಯೇ ಈರುಳ್ಳಿ ಎಲ್ಲ ಬಿಡಿಸಿಟ್ಕೊಂಡಿದ್ವಿ, ಮತ್ತು ಕಾಯಿ ಇದು ಕೊಬ್ಬರಿ ಎಲ್ಲ ತುರಿದಿಟ್ಕೊಂಡು ಸಣ್ಣ ಪುಟ್ಟ ಚಕ್ಕೆ ಮತ್ತು ಇದನ್ನೆಲ್ಲ ಏನು ಪುಡಿ ಮಾಡ್ಕೋಬೇಕೋ ಅದನ್ನೆಲ್ಲ ಮಾತ್ರ ರಾತ್ರಿ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ. ಒಲೆ ಹಚ್ಚಿ ಮಾಡೋದೆಲ್ಲ ಹೊಸ ನೀರು ತಗೊಂಡೋಗಿ ನಮ್ಮ ಮನೆ ದೇವ್ರಿಗೆ ಪೂಜೆ ಎಲ್ಲ ಆದಮೇಲೆ ಅದನ್ನು ಮುಂದಿನ ಕೆಲಸ ಎಲ್ಲ ಮಾಡ್ಕೊಳ್ಳೋದು. ಹಾಗಾಗಿ ನಾವು ಬೇಗನೆ ಎದ್ದು ಈ ರೀತಿ ಹೊಸ ನೀರು ತಗೊಂಡು ಹೋಗೋದಕ್ಕೆ ಬಂದಿದ್ದೀವಿ. ಎಲ್ಲರೂ ಪೂಜೆ ಮಾಡ್ಕೊಂಡ್ವಿ, ಅರಿಶಿನ ಕುಂಕುಮ ನಾವು ಕೂಡ ಹಣೆಗೆಲ್ಲ ಇಟ್ಕೊಂಡು ಪೂಜೆ ಮಾಡ್ಕೊಳ್ತಾ ಇದ್ದೀವಿ. ಪೂಜೆ ಮಾಡಿಕೊಂಡು ಇವಾಗ ತಗೊಂಡು ಹೋಗಬೇಕು. ನಾವು ತಂದಿರೋವಂಥ ಸ್ಟೀಲ್ ಬಿಂದಿಗೆ ಮತ್ತು ಒಂದು ಚಿಕ್ಕ ಮಡಿಕೆ ಮತ್ತು ದೇವ್ರ ಮುಂದೆ ಇಡ್ತೀವಿ ಅಲ್ವಾ ಕಳಸ ಚೊಂಬು, ಅದು ಅಷ್ಟಕ್ಕೂ ನಾವು ನೀರನ್ನು ತಗೊಂಡು ಹೋಗಿ ತಗೊಂಡು ಹೋಗ್ಬಿಟ್ಟು ದೇವ್ರ ಮನೆಗೆ ಇಡಬೇಕು. ನಾವು ದೇವ್ರ ಮನೆಗೆ ಇಟ್ಟು ಮತ್ತೆ ಅಲ್ಲೂ ಕೂಡ ಪೂಜೆ ಮಾಡಬೇಕು. ಪೂಜೆ ಮಾಡಿಬಿಟ್ಟು ಆಮೇಲೆ ಮುಂದಿನ ಕೆಲಸಗಳನ್ನ ಶುರು ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಮ್ಮ ಚಿಕ್ಕತ್ತೆ ಮಗ ನಮ್ಮ ಮನೆ ದೇವರು ಒಕ್ಕಲರೇ ಆಗಿರೋದ್ರಿಂದ ಅವರೇ ಪೂಜೆ ಎಲ್ಲ ಚೆನ್ನಾಗಿ ಮಾಡಿದರು. ಒಳಗಡೆ ತಗೊಂಡೋಗಿ ಪೂಜೆ ಎಲ್ಲ ಆದಮೇಲೆ ಐದೂವರೆಗೆ ಮರಿನೂ ಕೂಡ ಒಪ್ಸಿದ್ರು. ಮರಿಯೆಲ್ಲ ಒಪ್ಸಿ ಆದಮೇಲೆ ಇಲ್ಲಿ ನಮ್ಮ ಚಿಕ್ಕತ್ತೆನೂ ನನ್ನ ನಾದಿನಿ ಇವರು ಶುಂಠಿನ ತೊಳೆದ್ಬಿಟ್ಟು ಸಿಪ್ಪೆ ಎಲ್ಲ ತೆಗಿತಾ ಇದ್ದಾರೆ. ಹಾಗೆ ಇಲ್ಲಿ ಅಡುಗೆ ಮಾಡೋದಕ್ಕೆ ಹೆಲ್ಪ್ ಮಾಡೋಕ್ಕೆ ಅಕ್ಕಪಕ್ಕದ ಮನೆಯವರು ಕೂಡ ಬಂದಿದ್ದರು. ಅವರು ಈರುಳ್ಳಿ ಇರ್ಬೋದು, ಮೆಣಸಿನ್ಕಾಯಿ ಇರ್ಬೋದು, ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದಾರೆ ಅವರು ಕೂಡ. ಹಾಗೆಯೇ ನಾನಿಲ್ಲಿ ಒಳಗಡೆ ನಮ್ಮ ಮನೆಯವ್ರಿಗೆ ತಿಂಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಚಿತ್ರಾನ್ನ ಮಾಡ್ತಾಯಿದ್ದೆ. ಹಾಗೆ ಇಲ್ಲಿ ನೆಂಟರು ಬಂದಿದ್ರಲ್ಲ, ಅವರೆಲ್ಲ ಸಾಂಬಾರಿಗೆ ಕಾಯಿ ತುರ್ಕೊಡ್ತಾಯಿದ್ರು. ನಾನಿಲ್ಲಿ ತಿಂಡಿ ಮಾಡಿಕೊಡ್ತಾ ಇದ್ದೀನಿ. ಮಕ್ಕಳು ಎಲ್ಲ ತುಂಬ ಹೊಟ್ಟೆ ಹಸಿವು ಅಂತ ಅಂತಿದ್ರು. ಹಾಗಾಗಿ ನಾನಿಲ್ಲಿ ಒಳಗಡೆ ತಿಂಡಿ ಮಾಡ್ತಾಯಿದ್ದೆ. ಅಡುಗೆ ಮಾಡೋದಕ್ಕೆ ಬಂದಿದ್ರಲ್ಲ ಅವ್ರಿಗೂ ಕೂಡ ಮಾಡ್ತಾಯಿದ್ವಿ. ಇಲ್ಲಿ ಹೊರಗಡೆನೂ ಕೂಡ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಗೀ ರೈಸ್ ಮಾಡ್ತಾಯಿದ್ದಾರೆ ಫಸ್ಟು. ಇಲ್ಲಿ ನಾವೆಲ್ಲನೂ ರುಬ್ಬೋದೆಲ್ಲ ರುಬ್ಬಿಟ್ಟು ಕೊಟ್ವಿ ಅವರು. ಆಮೇಲೆ ಈರುಳ್ಳಿನೂ ಅಷ್ಟೇ, ನಾವು ರಾತ್ರಿ ಸಿಪ್ಪೆ ಎಲ್ಲ ಬಿಡಿಸಿ ಇಟ್ ಇಟ್ಟಿದ್ವಿ, ಕೊ ಸೊಪ್ಪೆಲ್ಲ ಬಿಡಿಸ್ಕೊಟ್ಟಿದ್ವಿ. ಇನ್ನೆಲ್ಲ ಕಟ್ ಮಾಡಿಕೊಂಡು ಅವರೇ ಕಟ್ ಮಾಡಿಕೊಂಡ್ರು. ಅಡುಗೆ ಮಾಡೋದಕ್ಕೆ ಬಂದಿರೋ ಮತ್ತು ಅಕ್ಕಪಕ್ಕದ ಮನೆಯವರೆಲ್ಲ ಬಂದು ಅವರೇ ಈರುಳ್ಳಿ ಇರ್ಬೋದು ಮತ್ತು ಸೊಪ್ಪು ಇರ್ಬೋದು, ಹಸಿಮೆಣ್ಸಿನ್ಕಾಯಿ ಈ ರೀತಿ ಏನು ಕಟ್ ಮಾಡಬೇಕೋ ಅದನ್ನು ಎಲ್ಲನೂ ಕಟ್ ಮಾಡಿಕೊಂಡ್ರು. ನಾವೇನಿದ್ರು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಸೊಪ್ಪೆಲ್ಲ ಬಿಡಿಸಿ ತೊಳೆದ್ಬಿಟ್ಟು ಕೊಟ್ವಿ ಅಷ್ಟೇ. ಇನ್ನು ಮಿಕ್ಕಿದೆಲ್ಲ ಅವರೇ ಮಾಡಿಕೊಂಡ್ರು. ಹಾಗೆ ಮಟನ್ ಕಟ್ ಮಾಡೋರು ಅವರೇ ಬೇರೆ ಬಂದಿದ್ದರು. ಮರಿ ಎಲ್ಲ ಕ್ಲೀನ್ ಮಾಡಿಕೊಂಡು ಅವರೇ ಕಟ್ ಮಾಡಿಬಿಟ್ಟು ಕೊಟ್ಬಿಟ್ಟು ಹೋದರು. ಹಾಗಾಗಿ ಇವಾಗ ಇವರು ಗೀ ರೈಸ್ನ ಮೊದಲು ಗೀ ರೈಸ್ ಮಾಡ್ಕೊಳ್ತಾ ಇದ್ದಾರೆ.
ಇಟ್ಟಿಟ್ಟಪ್ಪ ಮುದ್ದ ಉರಿ ಜಾಸ್ತಿ ಮಾಡ್ಕೊ, ಉರಿ ಜಾಸ್ತಿಯಾ?
ಹಾಗೆ ಮಟನ್ ಎಲ್ಲನೂ ಇಲ್ಲಿ ತೊಳ್ಕೊಡ್ತಾ ಇದ್ದಾರೆ. ನೀರು ಇವಾಗ ತಾನೇ ಬಂತು. ರಾತ್ರಿ ಎಲ್ಲ ಹುಡುಗರೆಲ್ಲ ಪಾಪ ತುಂಬ ನೀರು ಹೊತ್ತವು. ಇವಾಗ ಬೆಳಗ್ಗೆ ನಲ್ಲಿ ನೀರು ಬರ್ತಾಯಿತ್ತು, ಅದು ಸಣ್ಣದಾಗಿ ಬರ್ತಾಯಿತ್ತು. ಹಾಗೆ ಇಲ್ಲಿ ಇಲ್ಲಿ ಸಾಮೇಲೆಲ್ಲ ಹಾಕ್ತಾ ಇದ್ದಾರೆ ಊಟಕ್ಕೆ ಕೂರಿಸೋದಕ್ಕೆ. ಇವಾಗೆಲ್ಲ ತಂದು ಹಾಕ್ತಾ ಇದ್ದಾರೆ ಹುಡುಗರು. ಅಡುಗೆ ಕೆಲಸದವರು ಸುಮಾರು ಏಳು ಗಂಟೆ ಏಳುವರೆಗೆ ಸ್ಟಾರ್ಟ್ ಮಾಡಿದರು ಅಡುಗೆ ಮಾಡೋದಕ್ಕೆ. ನಮಗೆ ಬೆಳಗ್ಗೆ ಹನ್ನೊಂದು ಹನ್ನೊಂದುವರೆ ಅಷ್ಟೊತ್ತಿಗೆ ಅಡುಗೆನೇ ಮುಗ್ದೋಗಿತ್ತು. ಎಲ್ಲ ಕೆಲಸನೂ ಅಡುಗೆ ಕೆಲಸ ಎಲ್ಲ ಮುಗ್ದೋಗಿತ್ತು. ಮಟನ್ ಸಾಂಬಾರು ಮತ್ತು ಚಿಕನ್ ಫ್ರೈ, ಗೀ ರೈಸು ಮತ್ತು ಅನ್ನ ಇಷ್ಟು ಮಾಡಿದರು. ಅದಾದಮೇಲೆ ನಾವು ಕರೆಕ್ಟಾಗಿ ಹನ್ನೆರಡು ಮುಕ್ಕಾಲು ಒಂದು ಗಂಟೆಗೆ ಊಟಕ್ಕೆ ಕೊಟ್ವಿ. ಒಳಗಡೆ ಮಕ್ಕಳು ಇವ್ರಿಗೆ ಊಟಕ್ಕೆ ಹಾಕ್ಕೊಡ್ತಾಯಿದ್ದೆ ನಾನು. ಹೊರಗಡೆ ಬನ್ನಿ ಎಂಟ್ರಿಗೆ ಸಾಮೆಯಲ್ಲಿ ಹಾಕಿದ್ವಿ ಅಲ್ವಾ, ಅಲ್ಲಿ ಅವ್ರಿಗೂ ಊಟಕ್ಕೆ ಕೊಡ್ತಾಯಿದ್ರು. ಹಾಗೆ ಅಲ್ಲಿ ರೂಮಲ್ಲಿ ಮಾವಂಗೆ ಊಟಕ್ಕೆ ಹಾಕ್ಕೊಟ್ಟಿದ್ದಾರೆ. ಯಾಕಂದರೆ ಹೊರಗಡೆ ಹೋಗಿ ಮಾವಂಗೆ ಊಟ ಮಾಡೋದಕ್ಕೆ ಆಗೋದಿಲ್ಲ, ಹಾಗಾಗಿ ರೂಮಲ್ಲೇ ಊಟಕ್ಕೆ ಕೊಟ್ಟಿದ್ದರು. ಇಲ್ಲಿ ಈಚೆ ಅವರೇ ಎಲ್ಲರಿಗೂ ಊಟಕ್ಕೆ ಬಡಿಸ್ತಾಯಿದ್ರು. ಕೆಲಸ ಮಾಡಿದಾಗೆ ಆಗಲಿಲ್ಲ, ಬೇಗನೆ ಅಡುಗೆನೂ ಕೂಡ ಆಯಿತು, ಎಲ್ಲ ಪೂಜೆ ಎಲ್ಲ ಚೆನ್ನಾಗಾಯಿತು. ನನಗಂತೂ ತುಂಬಾ ಖುಷಿ ಆಯಿತು. ಒಂದೊಂದು ಸರಿ ಕಾರ್ಯ ಮಾಡುವಾಗ ಕೆಲಸ ಮಾಡಿ ಫುಲ್ಲು ಟಯರ್ಡ್ ಆಗಿರ್ತೀವಿ, ಎಷ್ಟೊತ್ತಿಗೆ ಮುಗೀತಪ್ಪ ಆ ಥರ ಆಗೋಗ್ಬಿಟ್ಟಿರುತ್ತೆ. ಇಲ್ಲಿ ಎಷ್ಟು ಬೇಗ ಆಯಿತು ಅಂತಂದರೆ ನನಗಂತೂ ಆಶ್ಚರ್ಯನೇ ಆಗೋಯಿತು. ಬೇಗ ಕೆಲಸಗಳು ಕೂಡ ಬೇಗ ಆಯಿತು, ಊಟ ಬಡಿಸೋದು ಎಲ್ಲ ಚೆನ್ನಾಗಾಯಿತು. ದೇವ್ರ ಇಚ್ಛೆನೇ ಏನೋ, ನನಗಂತೂ ತುಂಬಾ ಖುಷಿ ಆಯಿತು, ನೆಮ್ಮದಿ ಅಂತಲೂ ಕೂಡ ಅನ್ನಿಸ್ತು. ಫ್ರೆಂಡ್ಸ್, ಹಾಗೆ ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ನಾನು ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವು ಮಾಡೋ ವಿಡಿಯೋಗಳು ಮತ್ತು ನಾವು ಮಾಡೋ ರೆಸಿಪಿಗಳು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. Bye friends.